ಆಮೇಲೆ ಭಾಳ ಮಂದಿಗೆ ಸೇವಿಂಗ್ಸ್ ಬಗ್ಗೆ ಕೇಳಿ ನೋಡ್ರಿ, ನನ್ನ ಇನ್ಕಮ್ ಕಮ್ಮಿ ಐತಿ, ಸ್ವಲ್ಪ ಜಾಸ್ತಿ ಆತಂದ್ರ ಸೇವಿಂಗ್ ಸ್ಟಾರ್ಟ್ ಮಾಡ್ಬೇಕಂತ ಮಾಡೇನಿ ಅಂತಾರ. ಅದಕ್ಕ ನಾ ಇವತ್ತ ನಿಮ್ಗೋಸ್ಕರ ತಗೊಂಡ್ಬಂದೇನಿ ಸಣ್ಣ ಸಣ್ಣ savings big impact, that is called benefits of small saving. ವಿಡಿಯೋನ ಒಂದು ಸ್ಟೋರಿ ಮೂಲಕ ಸ್ಟಾರ್ಟ್ ಮಾಡೋಣ. ಒಂದು ಫ್ಯಾಮಿಲಿ ಒಳಗ ಅಪ್ಪ, ಅಮ್ಮ, ಇಬ್ಬರು ಮಕ್ಳು ಇರ್ತಾರ. ಎವ್ರಿ ಟೈಮ್ ಸ್ಯಾಲ್ರಿ ಬಂದ್ಮೇಲೆ ಅಪ್ಪ ಒಂದು ಸ್ಮಾಲ್ ಅಮೌಂಟ್ ಸೇವ್ ಮಾಡ್ತಿರ್ತಾನ. ಅದ್ರೊಳಗ ಇನ್ನೊಂದು ಪ್ಲಾನ್ ಮಾಡ್ತಾನ. ಎವ್ರಿ ಟೈಮ್ ಸೇವ್ ಮಾಡಿದ ಅಮೌಂಟ್ ನ ದೊಡ್ಡ ನೋಟಿಂದ ಸಣ್ಣ ನೋಟ್ ತನಕ ಹೊಂದಿಸಿ ಟೇಬಲ್ ಮ್ಯಾಗಿಟ್ಟು ಹೆಂಡತಿಗೆ ಒಂದ್ ನೋಟ್ ತಗೊಳಕ್ ಹೇಳ್ತಾನ. ಅವಾಗ ಹೆಂಡತಿ ಎವ್ರಿ ಟೈಮ್ ಸ್ಮಾಲ್ ನೋಟ್ ತಗೊಂತಾಳ. ಎಲ್ಲಾ ನೋಟಿನ ಕಿಮ್ಮತ್ ಹೆಚ್ಚಿಗೆ ಹಾಕೋತ ಹೊಂಟಿತ್ತ. ಆದ್ರ ಹೆಂಡತಿ ಮಾತ್ರ ಎವ್ರಿ ಟೈಮ್ ಸಣ್ಣ ನೋಟ ತಗೊಂತಿದ್ಲು. ಒಂದಿನ ಮಕ್ಕಳ, ಅಮ್ಮ ನಿಂಗ್ ಒಟ್ಟ ಬುದ್ಧಿನೇ ಇಲ್ಲ, ಅಪ್ಪ ನಿನ್ ಮುಂದೆ ಎಲ್ಲಾ ನೋಟ್ ಇಟ್ರು ನೀ ಎವ್ರಿ ಟೈಮ್ ಸಣ್ಣ ನೋಟ್ ತಗೋತಿ, ಇದರಿಂದ ನಿಂಗೆ ಎಷ್ಟ್ ಲಾಸ್ ಆಗೈತಿ ಅಂತ ಗೊತ್ತಾ? ಅಮ್ಮ ಹೇಳಿದ್ಲು, ನಿಮಗೆಲ್ಲ ಯಾವ್ದು ಸಣ್ಣ ನೋಟ್ ಅನಸ್ತೈತಲ್ಲ ಅದ ನಂಗ ಬಹಳ ದೊಡ್ಡ ನೋಟ್. ನನ್ ಪ್ರಕಾರ ನಾನ್ ಯಾವಾಗ್ಲೂ ದೊಡ್ಡ ನೋಟ ಆರಿಸ್ತೇನಿ. ಅಮ್ಮನ್ ಮಾತ್ ಕೇಳಿ ಹುಡುಗರಿಗೆ ಮತ್ತ ಅಪ್ಪಂಗ ಆಶ್ಚರ್ಯ ಆತು. ಅವಾಗ ಅಮ್ಮ ಹೇಳಿದ ಮಾತ ನಮ್ಮೆಲ್ಲರಿಗೂ ಸಣ್ಣ ಸಣ್ಣ ಸೇವಿಂಗ್ಸ್ ಎಷ್ಟ್ ಲಾಭ ಐತಿ ಅನ್ನೋದು ತೋರಿಸ್ಕೊಡ್ತೈತಿ. ಅಮ್ಮ ಹೇಳಿದ್ದೇನಂದ್ರ, ಎವ್ರಿ ಟೈಮ್ ನೋಟ್ ತಗೊಳ್ಳೋ ಹೊತ್ನ್ಯಾಗ ನಾ ಏನಾರ ದೊಡ್ಡ ನೋಟ್ ತಗೊಂಡಿದ್ದೆ ಅಂದ್ರ ಈ ನೋಟಿನ ಆಟ ಫಸ್ಟ್ ದಿನಾನು ನಿಂತೋಕಿತ್ತು. ನಾ ಏನಾರ ದೊಡ್ಡ ನೋಟ್ ತಗೊಂಡಿದ್ರ ಮನಿ ನಡ್ಸಕ್ ತ್ರಾಸ ಆಗ್ತಿತ್ತು. ಆಮೇಲೆ ನಾ ತಗೊಂಡಿದ್ದ ದೊಡ್ಡ ನೋಟ ಮನಿ ಖರ್ಚಿಗೆ ಕೊಡ್ಬೇಕಾಕಿತ್ತ. ನೆಕ್ಸ್ಟ್ ಮಂತ್ ಇಂದ ಈ ಆಟ ನಡೀತಿರ್ಲಿಲ್ಲ. ಹಿಂಗಾಗಿ ನಾನು ಸಣ್ಣ ನೋಟ್ ತಗೊಂಡಿದ್ದೆ. ಅವಾಗ ಮನಿ ನಡ್ಸಕ್ ಏನು ಕಮ್ಮಿ ಆಗಿಲ್ಲ, ಮತ್ ನನ್ನ ನೋಟ್ ನನ್ನ ಕಡೆನೇ ಉಳೀತು. ಹಿಂಗ್ ಮಾಡಿ ಲಾಸ್ಟ್ 25 ವರ್ಷದಾಗ ನಾ ಒಟ್ಟ 300 ನೋಟ್ ತಗೊಂಡೀನಿ. ಈ 300 ನೋಟಿನ ಕಿಮ್ಮತ್ತ ಫಸ್ಟ್ ದೊಡ್ಡ ನೋಟ್ಗಿಂತ ಬಹಳ ಹೆಚ್ಚಿಗೆ ಐತಿ. ಅದರಿಂದ ಲಾಭನೂ ಸಿಕ್ಕೈತಿ. ನನ್ನ ಈ ಸೇವಿಂಗ್ಸ್ ಇಂದ ಯಾರು ಏನು ಎಕ್ಸ್ಪೆಕ್ಟ್ ಮಾಡಿಲ್ಲ. ಹಿಂಗಾಗಿ ಆ ಸೇವಿಂಗ್ಸ್ ಇವತ್ತಿಗೂ ನನ್ನ ಬ್ಯಾಂಕ್ ಅಕೌಂಟ್ ಒಳಗ ಐತಿ, ಮತ್ತ ಅದಕ್ಕ ಇಂಟ್ರೆಸ್ಟ್ನು ಸಿಗಾಕತ್ತೈತಿ. ಇದನ್ನ ಕೇಳಿ ಮಕ್ಕಳು ಮತ್ತು ಅಪ್ಪ ದಂಗಾಗೋದ್ರು. ಈ ಸಣ್ಣ ಕಥೆಯಿಂದ ನಾವು ಕಲಿಬೇಕಾಗಿದ್ದೇನಂದ್ರ, ಖರ್ಚು ಮಾಡೋಕ್ಕಿಂತ ಮೊದ್ಲು ಸೇವಿಂಗ್ಸ್ ಮಾಡ್ಬೇಕು. ಈ ಮಾತ ನಾನು ನನ್ನ ಹಿಂದಿನ ವಿಡಿಯೋದಾಗೂ ಸ್ಯಾಲ್ರಿಯಿಂದ ರೊಕ್ಕ ಹೆಂಗ್ ಉಳಿಸೋದು ಅನ್ನೋದ್ರಾಗೂ ಹೇಳಿದ್ದೆ. ಅದನ್ನ ಯಾರು ನೋಡಿಲ್ಲ ನೋಡ್ರಿ, ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೆ ಕೊಟ್ಟಿರ್ತೀನಿ. ಈ ಕಥೆಯೊಳಗ ಗಂಡ ಸ್ಯಾಲ್ರಿ ಬಂದ ಕೂಡಲೇ ಒಂದು ಸಣ್ಣ ಅಮೌಂಟ್ ಮೊದ್ಲ ಸೇವ್ ಮಾಡ್ತಿದ್ದ. ಹಿಂಗಾಗಿ ಅವಂಗ ಯಾವತ್ತೂ ಮನಿ ಖರ್ಚೊಳಗ ಆ ಅಮೌಂಟ್ ಶಾರ್ಟೇಜ್ ಕಾಣಿಸಿಲ್ಲ.
ಈಗ ನಾ ನಿಮಗೆ ಹೇಳೋ ಅವಶ್ಯಕತೆನೂ ಇಲ್ಲ, ನೀವು ಹಿಂಗ ಮಾಡ್ಬೇಕಂತ ಹೇಳಿ. ಸೇವಿಂಗ್ಸ್ ಮಾಡಾಕ ಒಂದ್ ಅಮೌಂಟ್ ಫಿಕ್ಸ್ ಮಾಡ್ರಿ. ನಿಮ್ ಸ್ಯಾಲ್ರಿ ಬಂದ ಕೂಡಲೇ ಬೇರೆ ಖರ್ಚು ಮಾಡೋಕ್ಕಿಂತ ಮೊದ್ಲು ಫಸ್ಟ್ ಅದನ್ನ ತೆಗೆದಿಟ್ಬಿಡ್ರಿ. ಸೇವಿಂಗ್ಸ್ ಸಲುವಾಗಿ ಯಾವಾಗ್ಲೂ ಸಣ್ಣ ಅಮೌಂಟ್ ಸೆಟ್ ಮಾಡ್ರಿ. ಯಾಕಂದ್ರ ನೀವು ಅಮೌಂಟ್ ತೆಗೆದು ಬೇರೆ ಇಟ್ಟರು ನಿಮಗ ಮನಿ ನಡ್ಸಾಕ್ ಏನು ತ್ರಾಸ ಆಗ್ಬಾರ್ದು, ಮತ್ತ ತ್ರಾಸಾಗಿ ನೀವು ಸೇವಿಂಗ್ಸ್ ಬಗ್ಗೆ ಇಂಟ್ರೆಸ್ಟ್ ಕಳ್ಕೊಬಾರ್ದು. ಈ ಕಥೆಯಿಂದ ತಿಳಿದು ಬಂದ ಇನ್ನೊಂದು ಪಾಠ ಏನಂದ್ರ, ಸೇವಿಂಗ್ಸ್ ಸಲುವಾಗಿ ಲಾಂಗ್ ಟರ್ಮ್ ಪ್ಲಾನ್ ಮಾಡ್ಬೇಕು. ನೀವು ಒಂದ್ಸಲ ಎಲ್ಲ ರೊಕ್ಕ ತೆಗೆದು ಸೇವಿಂಗ್ಸ್ ಸಲುವಾಗಿ ಎತ್ತಿಟ್ರಿ ಅಂದ್ರ ನಿಮ್ಮ ಖರ್ಚಿನ ಪ್ಲಾನ್ ಹಳ್ಳ ಹಿಡಿತೈತಿ. ಆಮೇಲೆ ನೀವು ಯಾವಾಗೂ ಸೇವಿಂಗ್ಸ್ ಮಾಡಕ್ ಆಗೋದೇ ಇಲ್ಲ. ಇದರಿಂದ ನಿಮಗೆ ಯಾವ ತರದ ಲಾಭನೂ ಸಿಗೋದಿಲ್ಲ. ಅದರಿಂದ ನೀವು ಯಾವಾಗ್ಲೂ ದೊಡ್ಡ ನೋಟಿನ ಮೇಲೆ ಫೋಕಸ್ ಮಾಡೋದು ಬಿಟ್ಟು ಸಣ್ಣ ಸಣ್ಣ ಸೇವಿಂಗ್ಸ್ ಬಗ್ಗೆ ವಿಚಾರ ಮಾಡ್ರಿ. ಅದನ್ನ ಕಂಟಿನ್ಯೂ ಮಾಡ್ಕೋತ ಬರ್ರಿ. ಮೂರನೇ ಅತಿ ದೊಡ್ಡ ಪಾಠ ಈ ಕಥೆಯಿಂದ ಕಲ್ತಿದ್ದೇನಂದ್ರ, ನಿಮ್ ಸೇವಿಂಗ್ಸ್ ಇಂದ ಯಾವ್ದ ಎಕ್ಸ್ಪೆಕ್ಟೇಷನ್ಸ್ ಇಟ್ಕೋಬೇಡ್ರಿ. ಈ ಕಥೆಯೊಳಗ ಅಮ್ಮನ ಕಡೆ ಇದ್ದಿದ್ದ ರೊಕ್ಕದ ಬಗ್ಗೆ ಯಾರಿಗೂ ಏನು ಎಕ್ಸ್ಪೆಕ್ಟೇಷನ್ ಇರ್ಲಿಲ್ಲ. ಇನ್ಫ್ಯಾಕ್ಟ್ ಅಮ್ಮನ ಕಡೆನೂ ರೊಕ್ಕ ಅದಾವು ಅನ್ನೋ ಸತಕ ಯಾರಿಗೂ ಗೊತ್ತಿರ್ಲಿಲ್ಲ. ನೀವು ಸಣ್ಣ ಅಮೌಂಟ್ ಸೇವಿಂಗ್ಸ್ ಮಾಡಕ್ ಚಾಲೂ ಮಾಡಿದ್ರಿ ಅಂದ್ರ ಅದರಿಂದ ನೀವು ಯಾವ್ದು ತರದ್ದು ಎಕ್ಸ್ಪೆಕ್ಟೇಷನ್ಸ್ ಇಟ್ಕೊಳ್ಳಲ್ಲ. ಇದು ಅದರ ಪ್ಲಸ್ ಪಾಯಿಂಟ್. ನೀವು ಈ ಅಮೌಂಟ್ ಯಾವ ಖರ್ಚಿಗೂ ಯೂಸ್ ಮಾಡ್ಕೋಬೇಡ್ರಿ. ಅದನ್ನ ಓನ್ಲಿ ಫಾರ್ ಸೇವಿಂಗ್ಸ್, ಆಮೇಲೆ ಇನ್ವೆಸ್ಟ್ಮೆಂಟ್. ಈಗೂ ದೊಡ್ಡ ಅಮೌಂಟ್ ಸೇವ್ ಮಾಡೋ ಬಗ್ಗೆ ಏನಾರ ವಿಚಾರ ಇದ್ರ ಅದನ್ನ ಈಗ ತಲೆಯಿಂದ ತೆಗೆದು ಹಾಕ್ಬಿಡ್ರಿ. ಸಣ್ಣ ಸೇವಿಂಗ್ ಸ್ಟಾರ್ಟ್ ಮಾಡ್ರಿ. ನಿಮಗ ಈಗೂ ಅನ್ಸಾಕತೈತಿ ನಮ್ ಪಗಾರಿಂದ ನಾವು ಸೇವಿಂಗ್ಸ್ ಮಾಡಕ್ ಆಗಂಗಿಲ್ಲ ಅಂತ ಹೇಳಿ ಅಂತಂದ್ರ, ಈ ಹಿಂದ ಒಂದು ವಿಡಿಯೋ ಮಾಡೇನಿ, ಪಗಾರಿಂದ ರೊಕ್ಕ ಹೆಂಗ್ ಬಳಸೋದು ಅಂತ ಹೇಳಿ, ಆ ವಿಡಿಯೋ ನೋಡ್ರಿ. ನಿಮಗ ರೊಕ್ಕ ಮ್ಯಾನೇಜ್ ಮಾಡೋದು ಕಷ್ಟ ಆಗತ್ತಿದ್ರ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ನಾ ನಿಮಗ ನೆಕ್ಸ್ಟ್ ವಿಡಿಯೋದಾಗ ಪ್ರಾಪರ್ ಆಗಿ ರೊಕ್ಕ ಹೆಂಗ್ ಮ್ಯಾನೇಜ್ ಮಾಡೋದು ಅನ್ನೋದನ್ನ ಹೇಳ್ಕೊಡ್ತೀನಿ. ಅಲ್ಲಿ ತನಕ ಈ ವಿಡಿಯೋ ಶೇರ್ ಮಾಡ್ರಿ, ಲೈಕ್ ಮಾಡ್ರಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ರಿ. ಹಂಗ ಬೇರೆ ಯಾವ ಥರ ಟಾಪಿಕ್ ಬಗ್ಗೆ ವಿಡಿಯೋ ಮಾಡ್ಬೇಕಾ ಅನ್ನೋದನ್ನ ಕಮೆಂಟ್ ಮಾಡ್ರಿ. ನಮಸ್ಕಾರ.